Yoga, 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 yoga.
ಸೇತುಬಂಧಾಸನ ಮಾಡುವ ವಿಧಾನ. ನಿಮ್ಮ ಬೆನ್ನಿನ ಮೇಲೆ ಅಂಗಾತ ಮಲ್ಕೊಳ್ಳಿ. ನಿಮ್ಮ ಕೈಗಳು ದೇಹದ ಅಕ್ಕಪಕ್ಕ ಇಟ್ಕೊಳ್ಳಿ. ನಿಧಾನವಾಗಿ ಉಸಿರಾಡಿ. ನಿಮ್ಮ ಮೊಣಕಾಲನ್ನು ಮಡಚುತ್ತಾ ಪಾದಗಳನ್ನು ನಿಮ್ಮ ಪೃಷ್ಠಭಾಗಕ್ಕೆ ಹತ್ತಿರ ತಗೊಂಡು ಬನ್ನಿ. ಪಾದಗಳ ಮೇಲೆ ಒತ್ತಡ ಹಾಕ್ತಾ ಸಾಧ್ಯವಾದಷ್ಟು ನಿಮ್ಮ ಸೊಂಟ ಮತ್ತು ಪೃಷ್ಠಭಾಗವನ್ನು ಮೇಲಕ್ಕೆ ಎತ್ತಿ. ನಿಮ್ಮ ಭುಜಗಳ ಮೇಲೆ ಒತ್ತಡ ಬೀಳ್ತಾ ಇರೋದನ್ನು ಗಮನಿಸಿ. ಈಗ ನಿಮ್ಮ ಎಡಗೈಯಿಂದ ಎಡಗಾಲನ್ನು ಹಿಡ್ಕೊಳ್ಳಿ. ನಿಮ್ಮ ಬಲಗೈಯಿಂದ ಬಲಗಾಲನ್ನು ಹಿಡ್ಕೊಳ್ಳಿ. ಈಗ ನಿಮ್ಮ ದೇಹ ಸೇತುವೆಯ ರೀತಿಯಲ್ಲಿ ಕಾಣಿಸುತ್ತೆ. ನಿಮ್ಮ ಎರಡೂ ಕೈಗಳನ್ನು ಸಾಧ್ಯವಾದಷ್ಟು ಸ್ಟ್ರೆಚ್ ಮಾಡಿ ಇಡೀ ದೇಹವನ್ನು ಮೇಲಕ್ಕೆ ಎಷ್ಟಾಗತ್ತೋ ಅಷ್ಟು ಸ್ಟ್ರೆಚ್ ಮಾಡಿ ಇಟ್ಕೊಳ್ಳಿ. ಹಾಗೆ ಇಲ್ಲಿ 4ರಿಂದ 5 ಉಸಿರಾಟವನ್ನು ಮಾಡಿ, ಅಥವಾ ಕನಿಷ್ಠ 1 ನಿಮಿಷಗಳ ಕಾಲ ಇದೇ ಪಾಶ್ಚರ್ನಲ್ಲಿ ಇರಿ.
Yoga, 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 yoga.